The Kolar Times Kannada ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ವಿಭಜನೆ ಕುರಿತು ಪ್ರತಿಕ್ರಿಯೆ ನೀಡಿದ ಸಚಿವ ಜಾರಕಿಹೊಳಿ. ಬೆಳಗಾವಿ ಜಿಲ್ಲೆ ವಿಭಜನೆ ಬಗ್ಗೆ ಇಂದು ನಗರದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ನೀಡಿದ್ದಾರೆ. ಮಾಧ್ಯಮದವರ ಜೊತೆ ಮಾತನಾಡಿದ ಅವರು ಬೆಳಗಾವಿ ಜಿಲ್ಲೆ ವಿಭಜನೆಯ ಪ್ರಸ್ತಾವನೆ ಸರ್ಕಾರದ ಮುಂದಿದೆ. ಕಾರಣಾಂತರಗಳಿಂದ ಅದು ವಿಳಂಬವಾಗುತ್ತಿದೆ. ಸೂಕ್ತ ಸಮಯದಲ್ಲಿ ಸರ್ಕಾರ ಈ ಬಗ್ಗೆ ನಿರ್ಧಾರ ಕೈಗೊಳ್ಳಲಿದೆ ಎಂದು ಅವರು ತಿಳಿಸಿದರು. ಸದ್ಯ ಸಚಿವ ಜಾರಕಿಹೊಳಿ ಅವರ ಹೇಳಿಕೆ ರಾಜಕೀಯ ವಲಯದಲ್ಲಿ ಚರ್ಚೆಗೆ ಕಾರಣವಾಗಿದೆ. ವರದಿ: ಸಲೀಮ್ ಪಾಷ.
ನಮ್ಮದು ಆಗ್ಬೇಕಂತಿದೆ, ಆಗ್ತಿದೆ. ಆದರೆ ಈ ನಿರ್ದಿಷ್ಟವಾಗಿ ಹೇಳಲಿಕ್ಕಾಗಲ್ಲ, ಆಗ್ತದೆ. ಇಷ್ಟು ಮಾತ್ರ ನಮಗೆ ಆಸೆ ಇದೆ, ಒಟ್ಟು ಆಗುತ್ತೆ ಅಷ್ಟೇ.
ರಾಜಕೀಯ ಹೇಳಿಕೆಗಳಿಗೆ ಸೀಮಿತ ಆಗ್ತಾ ಇದೆ ಬೆಳಗಾವಿ ವಿಭಜನೆ. ಯಾಕೆ ಯಾಕಂದ್ರೆ ಕೆಲವೊಂದು ಜನ ಬೆಳಗಾವಿ ಜಿಲ್ಲೆ ಹೊಸ ರಚನೆ ಜಿಲ್ಲೆಗಳಾಗಬೇಕಂದ್ರೆ ಯಾವ ಜಿಲ್ಲೆ ಅಂತ ಕೇಳಿದ್ರೆ ಹೇಳಕ್ ತಯಾರಿಲ್ಲ. ಇನ್ನು ಕೆಲವೊಂದು ಜನ ಚಿಕ್ಕೋಡಿ ಆಗಲಿ ಅಂದ್ರೆ, ಕೆಲವರು ಗೋಕಾಕ್ ಆಗಲಿ ಅಂದ್ರೆ, ಕೆಲವರು ಅಥಣಿ ಆಗಲಿ, ಕೆಲವರು ಬೈಲಹೊಂಗಲ ಆಗಲಿ. ಸೊ ಇದು ಏನು ಕೇವಲ ರಾಜಕೀಯ ವಿಚಾರ ಆಗ್ತಾ ಇದೆ.
ಮುಂಚೆ ಏನು ಹಳೆ ಹಳೇದು ಜೆ ಜೆ ಎಚ್ ಪಟೇಲ್ ಸರ್ಕಾರದಾಗ ಏನು ಗೆಜೆಟ್ ಆಗಿತ್ತು ಅದು ಮುಂದುವರಿಬೇಕಷ್ಟೇ. ಅದರಲ್ಲಿ ಮೂರು ಇದೆ, ಅಂದರೆ ಎರಡು ಎಕ್ಸ್ಟ್ರಾ ಗೋಕಾಕ್ ಇದೆ, ಗೆಜೆಟ್ ಆಗಿ ವಿಡ್ರಾ ಮಾಡಿದ್ದಾರೆ.
ಚಿಕ್ಕೋಡಿ.
ಈಗ ಅದೇ ಮುಂದುವರಿಬೇಕು. ಯಾಕಂದರೆ ಆರು ಎಮ್ ಎಲ್ ಎ ಕಾನ್ಸ್ಟಿಟ್ಯೂನ್ಸಿ ಒಂದು ಈಗಾಗಲೇ ಏಳು ಏಳೆಂಟು ಜಿಲ್ಲೆ ಇದ್ದಾವೆ, ಆರೇ ಇದೆ, ಕೆಲವು ಕಡೆ ನಾಲ್ಕೇನೋ ಇದ್ದಾರೆ ಒಂದು ಜಿಲ್ಲೆಗೆ, ನಾಲ್ಕಿದ್ದಾರೆ.
ಯಾದಗಿರಣ್ಣ.
ನಮ್ಮದು ಆರು ಆರು ಬರ್ತದೆ ಒಂದು ಕಾನ್ಸ್ಟಿ ಯಾವುದು ಒಂದು ಜಿಲ್ಲೆಗೆ ಆರು ಎಮ್ ಎಲ್ ಎ. ಈಗ ನಿಮ್ದು ಯಾವುದು ಹಾವೇರಿ ಇದೆ ರೀ, ಗದಗ ಇದೆ, ಎಲ್ಲ ಆರೇ ಇದೆ ರೀ. ಇದು ಉಡುಪಿ ಇದೆ, ಸುಮಾರು ಇದೆ, ಆಮೇಲೆ ಚಾಮರಾಜನಗರ ಇದೆ, ಕೋಲಾರ ಇದೆ, ಎಲ್ಲ ಆರೇ ಇದೆ. ನಮ್ಮದು ಆರು ಆರು ಮೂರು ಮಾಡಿದ್ರೆ ಅಂದರೆ ಇನ್ನು ಹತ್ತು ವರ್ಷ ನಂತರ ಮಾಡೋದು, ಈಗ ಮಾಡಿದ್ರೆ ಪ್ರೆಷರ್ ಕಡಿಮೆ ಆಗುತ್ತೆ. ಯಾಕಂದ್ರೆ ಎಲ್ಲರೂ ಡಿಸ್ಟಿಕ್ ಹಾಸ್ಪಿಟ್ಲ್ ಅಂತ ಬೆಳಗಾವ್ಗೆ ಬರೋರು, ಹಾಂ ಓವರ್ ಲೋಡೆಡ್ ಆಗೈತಿ. ಅದು ದಿವಸ ಡಾಕ್ಟ್ರ್ ಮ್ಯಾಗ ನಾವು ಅದು ಕೊಟ್ಟಿಲ್ಲ ಇದು ಕೊಟ್ಟಿಲ್ಲ, ಅವ್ನು ಬೆನ್ನ ಹತ್ತಿರ್ತೀವಿ ಅವನು. ಈಗ ಅಂಥ ಮೂರು ಹಾಸ್ಪಿಟ್ಲ್ ಆದರೆ ಜಿಲ್ಲೆಗೆ ಇದ್ರ ಲೋಡ್ ಕಡಿಮೆ ಆಗ್ತದೆ. ಇದು ಇಂಥದ್ದು ಈಗಾಗಲೇ ನಮಗೆ ಗೋಕಾಕ್ ಡಿಸ್ಟಿಕ್ ಹಾಸ್ಪಿಟ್ಲ್ ಕೊಡ್ತೇನೆ ಅಂತ ಗುಣ ದಿನೇಶ್ ಅವರು ಮೊನ್ನೆ ಸವದತ್ತಿಯಾಗ ಭಾಷಣದಲ್ಲಿ ಹೇಳಿದ್ದಾರೆ.